ಬೇದರಹಳ್ಳಿ ಹೋಬಳಿ ಮಂಡೂರು ಗ್ರಾಮದ ಸರ್ವೆ ನಂಬರ್ ಮೂವತ್ತೇಳು ಬಾರ್ ಒಂದು ಒಟ್ಟು ಇಪ್ಪತ್ಮೂರು ಪಾಯಿಂಟ್ ಸೊನ್ನೆ ಎಂಟು ಗುಂಟೆ ಜಾಗಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ಗ್ರಾಮಾಂತರ ಸೀನಿಯರ್ ಸಿವಿಲ್ ಕೋರ್ಟ್ ನೀಡಿರುವಂತಹ ತಡೆಯಾಜ್ಞೆ ಇದ್ರೂ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತಹ ಆದೇಶವನ್ನು ಉಲ್ಲಂಘಿಸಿ ಅನಧಿಕೃತವಾಗಿ ದಾಖಲೆ ವರ್ಗಾವಣೆ ಹಾಗೂ ನೋಂದಣಿ ನಡೆದಿದೆ ಎಂಬ ಗಂಭೀರ ಆರೋಪ ಮಹದೇವಪುರ ಎಫ್ಡಿಎ ಅಧಿಕಾರಿಯಾಗಿದ್ದಂತಹ ಅರುಣ್ ಅವರು ಲಂಚದ ಆಸೆಯಿಂದ ಒಂದು ರೂಪಾಯಿ ಮೌಲ್ಯದ ಜಾಗವನ್ನು ನಾಲ್ಕು ಕಾಣಿಯಂತೆ ಪ್ರಭಾವಿ ಭ್ರಷ್ಟ ಬಿಲ್ಡರ್ಗಳ ಹೆಸರಿಗೆ ವರ್ಗಾಯಿಸಲು ಸಾಥ್ ಕೊಟ್ಟಿದ್ದಾರೆ ಒಂದೇ ದಿನ ವಿಭಾಗಪತ್ರ ಜಿಪಿಎ ಹಾಗೂ ಸೇಲ್ ಅಗ್ರಿಮೆಂಟ್ ರಿಜಿಸ್ಟರ್ಗಳನ್ನು ದಾಖಲಿಸಿದ್ದಾರೆ ಎಂಬ ಆರೋಪ ಇದೆ ಪಾರ್ಟಿಷನ್ ಲೀಟ್ ಮಾಡ್ತೀವಿ ಕೋರ್ಟಲ್ಲಿದೆ ನಾವು ನಿಮಗೆ ತಕರಾರ ಅರ್ಜಿನ ಕೊಟ್ಟಿರ್ತೀವಿ ತಕರಾರು ಅರ್ಜಿ ಕೊಟ್ಟಿರ್ತೀವಿ ಏನಂದರೆ ಪರಾಪರೆ ಮಾಡಬಾರ್ದು ಅಂತ ತಕರಾರ ಅರ್ಜಿಯನ್ನು ಕೊಟ್ಟಿದ್ದೀವಿ ಅದಾದಮೇಲೆ ಸಿಸ್ಟಮಲ್ಲಿ ನಿಮ್ಮ ಸಿಸ್ಟಮಲ್ಲಿ ಎಂಟ್ರಿ ಆಗಿದೆ ಇದು ಬಂದು ಪ್ರತಿಯೊಬ್ಬ ಸಿಟಿಸನ್ಸು ಸಿಗುತ್ತೆ ಸಿಟಿ ನಿಮ್ಮ ಸಿಸ್ಟಮಲ್ಲಿ ಎಂಟ್ರಿ ಆಗಿದೆ ಇದು ಬಂದು ಪಾಪ್ ಅಪ್ ಆಗುತ್ತೆ ನೀವು ಎಂಟ್ರಿ ಮಾಡಿದ್ರೂ ಆಗುತ್ತೆ ನೀವೇನು ಮಾಡ್ತೀರ ಅಂದರೆ ಸೇಮ್ ಡೇ ಅದು ಇಪ್ಪತ್ತೊಂಬತ್ತ ಗಂಟೆ ಏನಿರುತ್ತೆ ಪಾರ್ಟಿಷನ್ ರೀಡ್ ಮಾಡ್ತೀರಾ ಪಾರ್ಟಿಷನ್ ಡೀಡ್ ಏನು ಮಾಡ್ತೀರಾ ಹೋಟೆಲ್ ಇದೆಯಲ್ಲ ಪಾಟೀಲ್ ಪಾಟೀಲ್ ಮಗಳ ಹೆಸರಲ್ಲಿ ಮತ್ತು ಮಗನ ಹೆಸರಲ್ಲಿ ಅಕ್ಷತಾ ಶಂಕರ್ಗೌಡ ಪಾಟೀಲ್ ಮತ್ತು ತೇಜಸ್ವಿನಿ ಪಾಟೀಲ್ ಇವ್ರಲ್ಲಿ ಹೆಸಲ್ಲಿ ನೀವು ಬಂದ್ಬಿಟ್ಟು ಪಾರ್ಟಿಷನ್ ರೀಡ್ ಮಾಡ್ತೀರಾ ಸೇಮ್ ಡೇ ಮಾಡ್ತೀರಾ ಆಗಸ್ಟ್ ಟ್ವೆಂಟಿ ಥರ್ ಅದೇ ಸೇಮ್ ಡೇಟಲ್ಲಿ ಒಬ್ಬ ಪ್ರಭಾವಿ ಬಿಲ್ಡರ್ಗೆ ಲಂಚದ ಆಸೆಗೆ ಏನು ಮಾಡ್ತೀರಾ ಜಿ ಪಿ ಎಮ್ ಮಾಡ್ಕೊಡ್ತೀರಾ ಲಂಚದ ಆಸೆಗೆ ಜಿ ಪಿ ಎ ಮಾಡ್ಕೊಡ್ತೀರ ಸೇಮ್ ಡೇ ಅದಾದಮೇಲೆ ಮೂರು ಬಂದು ಅದು ಸೇಲ್ ಅಗ್ರಿಮೆಂಟು ಸೇಮ್ ಡೇಟಲ್ಲೇ ಮಾಡ್ತೀವಿ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಅಂದರೆ ಕೋರ್ಟಲ್ಲಿ ದಾವೆ ಇರಬೇಕಾದ್ರೆ ಈಗ ಆ ಥರ ಮಾಡ್ತೀರಾ ಇವಾಗಲೂ ಎಫ್ ಡಿ ಎ ಆಗಿ ಅವತ್ತಿನ ಇನ್ಚಾರ್ಜ್ ಇರ್ತೀರ ಸಬ್ಲಿ ಕೊಟ್ಟರೆ ಇಡೀ ಶಿವಾಜಿನಗರ ಸಬ್ ಡಿವಿಷನಲ್ಲಿ ಎಷ್ಟು ಸಬ್ಲಿ ಎಲ್ಲ ಕ್ರೈಮಿದ್ದು ಪ್ರಿಂಟೌಟ್ ಬರುತ್ತೆ ಸಾಮಾನ್ಯ ಸ್ಟ್ಯಾಂಪ್ ಪ್ರಿಂಟ್ ಹತ್ರ ಬರುತ್ತಿಲ್ಲ

ಉಪ ನೋಂದಣಾಧಿಕಾರಿ ಗಿರೀಶ್ ಚಂದ್ರ ಅವರು ನವೆಂಬರ್ ತಿಂಗಳಲ್ಲಿ ತಡೆಯಾಜ್ಞೆಗೆ ವಿರುದ್ದವಾಗಿ ಸೇಲ್ಡೀಡ್ ನೋಂದಣಿ ಮಾಡಿರುವುದು ಸರ್ಕಾರಿ ದಾಖಲೆಗಳಲ್ಲಿ ಸ್ಪಷ್ಟವಾಗಿದೆ ಈ ಕ್ರಮಗಳಿಂದ ನಂಬಿ ಹಣ ಹೂಡಿದ್ದಾರೆ ಪ್ರಭಾವಿ ಬಿಲ್ಡರ್ ಇಂದ ಸಾಮಾನ್ಯ ನಾಗರಿಕರು ಮಧ್ಯಮ ವರ್ಗದ ಮನೆ ಖರೀದಿದಾರರು ಗಂಭೀರ ವಂಚನೆ ಆಗ್ತಿದೆ ಈ ಭ್ರಷ್ಟಾಚಾರ ಮತ್ತು ಕೋರ್ಟ್ ಅವಮಾನಕ್ಕೆ ಸಂಬಂಧಿಸಿ ಐಎನ್ಬಿಸಿ ಡಬ್ಲ್ಯೂಎಫ್ ರಾಜ್ಯ ಯುವ ಅಧ್ಯಕ್ಷ ಪ್ರಸಾದ್ ಆರಾಧ್ಯ ಹಾಗೂ ತಂಡ ಸಂಬಂಧಿಸಿದ ಭ್ರಷ್ಟ ಅಧಿಕಾರಿ ಅಧಿಕಾರಿಗಳನ್ನು ತಕ್ಷಣವೇ ವಜಾಗೊಳಿಸುವಂತೆ ಹಾಗೂ ಈ ಪ್ರಕರಣವು ನ್ಯಾಯಾಲಯದಲ್ಲಿ ಚಾಲ್ತಿ ಇರೋದ್ರಿಂದ ಸೇಲ್ ಡೀಡ್ ವಜಾಗೊಳಿಸಲು ಉಪ ನೋಂದಣಾಧಿಕಾರಿ ಗಿರೀಶ್ ಚಂದ್ರ ಎಫ್ಡಿಎ ಅರುಣ್ ಮತ್ತು ಪ್ರಭಾವಿ ಬಿಲ್ಡರ್ ಅನ್ನ ಜೈಲಿಗೆ ಅಟ್ಟಬೇಕು ಅಂತ ಹೇಳಿ ಆಜ್ಞೆ ಮಾಡಿದ್ದಾರೆ ಬಿದ್ರಳ್ಳಿ ಬಿದ್ರಳ್ಳಿ ಹೋಬ್ಳಿ ಮಂಡೂರು ಗ್ರಾಮದ ಸಭೆ ನಂಬರ್ ಮೂವತ್ತೇಳು ಬಾರ್ ಒಂದು ಇಪ್ಪತ್ತೊಂಬತ್ತು ಬಾರ್ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಗುಂಟೆ ಇದು ಈ ಜಮೀನ್ ಏನು ಮಾಡ್ತಾರೆ ಇವರು ಅಂದರೆ ಈ ಇಪ್ಪತ್ತೊಂಬತ್ತವರು ಗಂಟೆನು ಮೂರು ಪಾರ್ಟಾಗಿ ಮಾಡ್ತಾರೆ ಇದು ಕೋಟಲ್ ಇಪ್ಪತ್ತೊಂಬತ್ತರ ಗುಂಟೆ ತೋರಿಸೋದ್ರಿಂದ ಇವ್ರು ಏನು ಮಾಡ್ತಾರೆ ಅರುಣ್ ಅಂದರೆ ಇದ್ದಾನೆ ಯಾರು ಓನರ್ ಇದ್ದಾನೆ ಅವ್ರ ಮಗಳ ಹೆಸರು ಒಂದು ಒಂಬತ್ತು ಸಾವಿರ ಚಿಲ್ರೆಡಿ ಮತ್ತು ಮಗನ ಹೆಸರು ಒಂಬತ್ತು ಸಾವಿರ ಚಿಲ್ಲರೆಹಡಿ ಮತ್ತು ಇವ್ರ ಎನ್ ತಿ ಹೆಸರು ಇಬ್ಬರ ಹೆಸರು ಸೇರಿ ಹನ್ನೆರಡು ಸಾವಿರ ಚಿಲ್ಲರೆಯಡಿ ಮೂರು ಭಾಗ ಮಾಡಿ ಒಂದೇ ದಿನ ಏನು ಮಾಡ್ತಾರೆ ಅರುಣ್ ಏನೋ ಏನು ಮಾಡ್ತಾರೆ ಅಂದರೆ ಎಫ್ ಡಿ ಆಗಿರ್ತಾರೆ ಇವರು ಒಂದೇ ದಿನ ಮೂವರು ಸೇರಿ ಪಾರ್ಟಿಷನ್ಪೇಟ್ ಮಾಡಿಸ್ತಾರೆ ವಿಭಾಗ ಪತ್ರ ಮಾಡ್ತಾರೆ ವಿಭಾಗ ಪತ್ರ ಆಗಿದ್ದ ದಿನವೇ ಸೇಮ್ ಇಪ್ಪತ್ತ್ಮೂರು ಆಗಸ್ಟಿಗೆ ಅವತ್ತಿನ ದಿನಾನೇ ಇವರು ಜಿಪಿ ಆಗಿ ಕೊಡ್ತಾರೆ ಒಬ್ಬ ಬಿಲ್ಡರ್ಗೆ ಜಿಪಿ ಆಗಿ ಕೊಡ್ತಾರೆ ಅವತ್ತಿನ ದಿನಾನೇ ಮೂರು ಜನ ಸೇರಿ ಸೇಲ್ ಡೀಡ್ ಮಾಡ್ತಾರೆ ಅವರ ಅಗ್ರಿಮೆಂಟ್ ರಿಸ್ಟ್ ಮಾಡ್ತಾರೆ ಸೇಮ್ ಡೇ ಸೇಮ್ ಡೇ ಮೂರು ನಾಲ್ಕು ನಾಲ್ಕು ಕಾಪಿನೂ ಒಂದೇ ದಿನಾನೇ ಅರುಣ್ ಕಡೆಯಿಂದಾನೆ ಮಾಡಿಸೋದು ಈ ಡಿ ಯಾರು ಅರುಣ್ ಇದಾರಲ್ಲ ಈ ಪ್ರಶ್ನೆ ಅರುಣ್ ಅರುಣೇ ಮಾಡ್ಕೊಳ್ಳೋದು ಎಲ್ಲಾನು ಅವತ್ತು ಇವರು ಇನ್ಚಾರ್ಜ್ ಆಗಿರ್ತಾರೆ ಅವತ್ತು ಅಲ್ಲಿಂದ ಬಂದು ಇಲ್ಲಿ ದಮ್ಳೂರಲ್ಲಿ ಇದ್ದಾರೆ ಇಲ್ಲಿ ದಮ್ಳೂರಲ್ಲಿ ಎಷ್ಟು ಜನಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಇವರು ಪರವಾಗಿಲ್ಲ ಅವರೇ ಬರಲೇಬೇಕು ಅವರು ಕೆಲಸ ಮಾಡಲೇಬೇಕು ಸರ್ಕಾರಿ ಅಧಿಕಾರಿ ಎಲ್ಲಿ ಓಡಾಕ್ತಾರೆ ಓಡೋದಲಿ ಪರವಾಗಿಲ್ಲ ನಮ್ಮ ಆಗ್ರಹ ಇಷ್ಟೇ ಮನೆ ಕಂದಾಯ ಸಚಿವರ ಹತ್ರ ನಾವು ಹೋಗ್ತೀವಿ ಅವ್ರ ಹತ್ರ ನಾವು ಏನು ಹೇಳ್ತೀವಿ ಅಂದರೆ ಇಂಥ ಅಧಿಕಾರಿಗಳ್ನ ನೀವು ವಜಾ ಮಾಡಬೇಕು ಕೆಲಸದ ವಜಾ ಮಾಡಬೇಕು ಸಸ್ಪೆಂಡ್ ಮಾಡಬೇಕು ವಜಾ ಮಾಡಬೇಕು ಮತ್ತು ಈ ಸೇಲ್ ರೀ ಏನು ಅನ್ಯಾಯ ಆಗಿದೆ ಇದನ್ನು ಕ್ಯಾನ್ಸಲೇಷನ್ ಮಾಡಿ ಹೋಟೆಲ್ ದಾವೆ ನಡೆಯಲಿ ಹೋಟೆಲ್ ದಾವೆ ಆದ ಮುಗಿದ ಮೇಲೆ ಯಾರಿಗೂ ಆರ್ಡ್ರ್ ಆಗುತ್ತೋ ಅವ್ರಿಗೆ ಆಗಲಿ ಅವ್ರು ಎಷ್ಟು ಏನಂದ್ರಿ ಸರ್ ಅರುಣ್ ಕುಮಾರ್ ಡಿ ಎ ಅರುಣ್ ಕುಮಾರ್ ಇವರು ಡಿ ಎ ಹೋಯ್ತು ಆಮೇಲೆ ಈ ಸಬ್ ರಿಜಿಸ್ಟರ್ ಯಾರು ಇದನ್ನು ಸೇಲ್ ಹಿಡ್ ಮಾಡ್ತಾರಲ್ಲ ಗಿರೀಶ್ ಚಂದ್ರ ಅಂತ ಮುಂದೆ ಅವ್ರಿಗೆ ಹೋಗಿ ನಾವು ಅವ್ರಿಗೂ ಸನ್ಮಾನ ಮಾಡಬೇಕು ಇದೆಲ್ಲ ಗೊತ್ತಿದೆ ಗಿರೀಶ್ ಚಂದ್ರ ಅವ್ರಿಗೆ ಗೊತ್ತಿಲ್ಲ ಅಂತೇನಿಲ್ಲ ಅವ್ರಿಗೆಲ್ಲ ಗೊತ್ತಿದೆ ಅವ್ರಿಗೂ ಹೋಗಿ ನಾವು ಸನ್ಮಾನ ಮಾಡಿ ನೋಡಿ ಇದರಲ್ಲಿ ಸಿಸ್ಟಮಲ್ಲಿ ಅಪ್ ಆಗಿದೆ ಮತ್ತು ಸಿಟಿಸನ್ ಡಾಕ್ಯುಮೆಂಟ್ ಇದು ಯಾರದ ನಮನೆಯ ಡಾಕ್ಯುಮೆಂಟ್ ಅಲ್ಲ ಸಿಸ್ಟಮ್ ಚೆಕ್ ಮಾಡ್ತೀನಿ ಮಾಡ್ತೀನಿ ನಮ್ಮ ಮನೆಯಲ್ಲ ತಂದಿಲ್ಲ ನಾನು ಇದು ಸಿಸ್ಟಮ್ ಗೌರ್ಮೆಂಟ್ ಡೌಮೆಂಟ್ ಯಾರಿನಲ್ಲಿ ಯಾರನ್ನು ತಲೆ ದೂರಿಸ್ತಾರದು ಅಂತ ಸ್ಪಷ್ಟವಾಗಿ ಆದೇಶ ಹೌದು ಇಂಜೆಕ್ಷಣ ಆಡ್ರಲ್ಲಿ ಬರೋಬರಾಗಿ ಮಾಡಬಾರ್ದಂತಲೇ ಇದೆ ಇಂಜೆಕ್ಷಣ ಆಡುವಲ್ಲಿ ಇವರು ಒಂದು ಹಸ್ತಕ್ಷೇಪ ಮಾಡಿದರೆ ಅಂತಂದ್ರೆ ಇವರ ಒಂದು ನಿಜಕ್ಕೇನಿಲ್ಲ ಅಲ್ಲ ಲೋಟಿ ಅಷ್ಟೇ ಬೇರೇನಿಲ್ಲ ಲಂಚದ ಅಶೋಷ ಲಂಚ ಇವಾಗ ಬೆಂಗಳೂರಲ್ಲಿ ಇದ್ದಾರೆ ಬೆಂಗಳೂರು ಅಂತ ಏರಿಯಾದಲ್ಲಿ ಸ್ಕೋರ್ ಫೀಟ್ ಎಷ್ಟಿದೆ ಇರಾಕೋಟ ಇಲ್ಲಿ ಈ ಥರ ಆಗಬಾರ್ದು ಇಲ್ಲಿ ಇಂಥ ಅಧಿಕಾರಿಗಳು ಇವರು ಇರಬಾರ್ದು ಇಲ್ಲಿ ನಿಷ್ಠಾ ನಿಷ್ಠಾವಂತರು ಇರ್ತಾರೆ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ನಿಷ್ಠಾವಂತರು ಇರ್ತಾರೆ ಇಂಥ ಪ್ರಶ್ನೂ ಇರ್ತಾರೆ ನಿಷ್ಠಾವಂತರಿಗೆ ಇಂಥ ಪ್ರಶ್ನೆಯಿಂದ ಇದಾಗಿದೆ ಐ ಜಿ ಆರ್ ಮಾನ್ಯ ಐ ಜಿ ಆರ್ ಹತ್ರ ಹೋಗ್ತೀವಿ ಅವ್ರನ್ನ ಕಂಪ್ಲೇಂಟ್ ಮಾಡ್ತೀವಿ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಹೋಗ್ತೀವಿ ರೆವಿನ್ಯೂ ಆಫೀಸರ್ ಹತ್ರ ಹೋಗ್ತೀವಿ ಮತ್ತು ಡಿ ಆರ್ ಹತ್ರನೂ ಹೋಗ್ತೀವಿ ನೆಕ್ಸ್ಟ್ ಲೋಕಾಯುಕ್ತ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಲೋಕಾಯುಕ್ತ ಅವರು ತುಂಬ ಆಗಿದ್ದಾರೆ ಅವರ ಕಂಪ್ಲೇಂಟ್ ಕೊಟ್ಟು ಇವ್ರ ಆದಾಯ ಮೀರಿ ಆಸ್ತಿ ಏನಾರ ಇದೆ ಮುಟ್ಕೊಳ್ ಹಾಕೋಬೇಕು ಇವೆಲ್ಲ ಜೈಲಿಗೆ ಇಂಥವನ್ನೆಲ್ಲ ಜೈಲಿಗೆ ಆಟ ಕಲ್ಸ ಸಂಪಟ್ಟ ಸಚಿವರು ಏನ್ ಗಮನಕ್ಕೆ ತರ್ತೀರಾ ಖಂಡಿತ ಖಂಡಿತ ಕೃಷ್ಣ ಬೈರಾಗ್ ಸಹ ಖಂಡಿತ ತರ್ತೀವಿ ಅವ್ರ ಹತ್ರ ಅಪಾಯಿಂಟ್ಮೆಂಟ್ ಹೋಗಿ ಇಂತ ಭ್ರಷ್ಟಾಧಿಕಾರಿಗಳನ್ನ ಪ್ರಧಾನಿ ಮೊಮ್ಮಗನೇ ಜೈಲಿಗೆ ಕಳಿಸಿ ಜೀವ ಶಿಕ್ಷೆ ಕೊಟ್ಟಂತ ಕಾನೂನ್ಗೆ ನ್ಯಾಯಾಲಯಕ್ಕೆ ಗೊತ್ತಿಲ್ಲದಿರ ಇವ್ರು ಮಾಡಿರುವಂತ ಕೆಲಸ ಇದು ಇದು ಬೆಳಕಿಗೆ ಬರಬೇಕು ಇತರ ಪ್ರಕರಣ ಎಷ್ಟೋ ಇರ್ತದೆ ಬೆಳಕಿಗೆ ಬಂದ್ರೆ ನ್ಯಾಯ ಗೊತ್ತಾಗುತ್ತೆ ಕಂಟೆಂಪ್ಟ್ ಆಫ್ ಕೋರ್ಟ್ ಇವ್ರನ್ನ ಪಾರ್ಟಿ ಮಾಡಿ

ಅಂದ್ರೆ ನೀವು ನೋಡಿ ನ್ಯಾಯಾಲಯದ ನ್ಯಾಯಾಲಯದ ಪ್ರಕರಣ ಇದ್ರೂ ಸಮೇತ ಅದನ್ನ ಇಲ್ಲ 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 ಖಂಡಿತ ನಿಮ್ಮ ಒಂದು ಹೇಳಲ್ಲ ಸ್ಪಷ್ಟವಾಗಿ ಕಾಣ್ತಾ ಇದೆಯಲ್ಲ ಮಾಧೇವಪುರದಲ್ಲಿ ನಾನಿ ತರಿಸ್ಬಿಟ್ಟು ಕೊಡ್ತೀನಿ ಅನ್ಬಿಟ್ಟು ಚಕ್ರ ಮಾದೇವಪುರಕ್ಕೆ ಕೊಟ್ಟಿರೋದು ಕೊಟ್ಟಿರೋದು ಸರ್ ಅದನ್ನೇ ಸರ್ ಇರೋದು ಅಲ್ಲ ಪ್ರಕರಣ ಸಮೇತ ತಾವು ಅದನ್ನು ರೂಪಿಸುವುದು ಸ್ಪಷ್ಟಪಡಿಸಿಲ್ಲ